ಹಾ ಸರ್, ಇಲ್ಲೇನ್ ಮಾಡಿರಿ ಸರ್? ಇದು ಏನ್ ಸೈಜ್ ಇದು?
ಇದು ಹನ್ನೆರಡು ಬೈ ಹನ್ನೆರಡು ಮಳೆ ನೀರು ಸಂಗ್ರಹ ಟ್ಯಾಂಕ್ ಸರ್ ಇದು.
ಮಳೆ ನೀರು ಸಂಗ್ರಹ ಟ್ಯಾಂಕ್ ರೀ.
ಹಾಂ, ಇದು
ಹಾ ಸರ್.
ಮಳೆ ನೀರು ಸಂಗ್ರಹ ಮಾಡಿ ಅದನ್ನ ಕುಡಿಲಾಕ, ಅಡುಗೆಗೆ ನಾವು ಇದನ್ನೇ ಬಳಸಲಾಗ್ತೀವಿ ಸರ್ ಸುಮಾರು ವರ್ಷಗಳಿಂದ.
ಈಗ ವರ್ಷ ಪೂರ್ತಿ ಇದನ್ನೇ ಬಳಸ್ತೀರಿ ಸರ್ ನೀವು ಕುಡಿಲಾಕ ಮತ್ತೆ ಅಡಿಗೆಗೆ ಸರ್?
ಹಾಂ ಹಾಂ ಹೌದು ಹೌದು. ಹಾಂ ಸರ್.
ಹಾ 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 ಇದ್ರಂದ ಹೆಂಗ್ ತಕ್ಕೊಳ್ಳೋದು ಸರ್ ನೀರ?
ಇದಕ್ಕೊಂದು ನಳ ಮಾಡಿ ಸರ್. ಈ ಥರ ಪಂಪ್ ಮಾಡಿದ್ರೆ ಇದು ನೀರು ಬರುತ್ತೆ ಇದು ಆಲ್ಮೋಸ್ಟ್ ಇದು.
ಹಾ ಹಾ
ಇದು ಕುಡಿಯುವ ಸಲಾಗಿ ಅಂತ ಯೂಸ್ ಮಾಡ್ತೀವಿ ಸರ್ ನಾವು.
ಇದು ಕುಡಿಲಿಕ್ಕೆ ನೀವು ವರ್ಷ ಪೂರ್ತಿ ಇದೇ.
ಹಾಂ,
ಈಗ ಎಷ್ಟಿದೆ ಸರ್ ಸೈಜ್ ಇದು?
ಇದು ಹನ್ನೆರಡು ಫೀಟ್ ಆಳಕ್ಕೆ ಐತ್ರಿ, ಹನ್ನೆರಡು ಫೀಟ್ ಅಗಲ ಐತ್ರಿ.
ಹಾ ಸರ್, ಇರ್ಲಿ ಬಿಡಿ. ಹಾ ಹಾ ಸರ್. ಇದ್ರಾಗ ಎಷ್ಟ್ ನೀರ್ ಸಂಗ್ರಹ ಆಕಾವ್ ಸರ್ ಇದ್ರಾಗ?
ನಿಮ್ಗೆ ಒಂದು ಟ್ಯಾಂಕರ್ ನೀರು ಹಾಕ್ಸಿದ್ರೆ ಒಂದು ಫೀಟ್ ಆಗುತ್ತೆ ನೋಡಿ ಅಷ್ಟೇ. ಇದು ಒಂದು ಟ್ಯಾಕ್ಟ್ರಿ ಟ್ಯಾಂಕರ್ಲಿಂದ ನೀರು ಹಾಕ್ಸಿದ್ರೆ ಅಂದ್ರೆ ಒಂದು ಫೂಟ್ ನೀರು ಅಷ್ಟೇ ಇದಾಗುತ್ತೆ.
ಹಾ ಹಾ ರೀ.
ಒಂದು ಹತ್ತು ಹನ್ನೆರಡು ಟ್ಯಾಂಕ್ ನೀರು ನೋಡಿ ಟ್ಯಾಂಕರ್.
ಅಂದ್ರೆ ಒಂದ್ ನಲ್ವತ್ತರಿಂದ ಐವತ್ ಸಾವಿರ ಲೀಟರ್ ನೀರ ಸಂಗ್ರಹ ಹಾಕದ್ ಸರ್ ಇದ್ರಾಗ.
ಹಾಂ ಹಾಂ ಆಲ್ಮೋಸ್ಟ್. ಹಾಂ,
ಈಗ ಮ್ಯಾಗ್ಲಿಂತ್ರ ಬರಾಕ ಏನ್ ವ್ಯವಸ್ಥೆ ಮಾಡಿರಿ ಸರ್ ನೀರ್ ಇದ್ರಾಗ?
ಮ್ಯಾಲಿಂದ ಇಲ್ಲೊಂದು ಡ್ರಮ್ ಒಳಗೆ, ಈ ಡ್ರಮ್ ಒಳಗ ಜಾಳಿಗೆ ಐತ್ರಿ, ಉಸುಕ್ ಐತಿ, ಇಡ್ಲಿ ಐತಿ.
ಹಾ ಸರ್. ಇದ್ರಾಗ ಫಿಲ್ಟರ್ ಆಗಿ ಅಲ್ಲಿ ಟಾಕಿಗೆ ಹೋಗ್ತಾವ ಸರ್.
ಹಾ, ಇದೇನ್ ಕೆಳಗಿನ ಪೈಪ್ಲೈನ್ ಐತೆ, ಅಲ್ಲಿಂದ ಅಲ್ಲಿ ಹೋಗಿ ನೀರು ಸ್ಟೋರ್ ಆಗುತ್ತೆ.
ಹಾ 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 ಈಗ ಈ ಫಿಲ್ಟರ್ಕ ಏನೇನ್ ಹಾಕಿರಿ ಸರ್ ಇದ್ರಾಗ?
ಸಣ್ಣ ಕಲ್ರಿ, ಜಲ್ಲಿ ರೀ, ಮತ್ತೆ ಇಡ್ಲಿ ರೀ,
ಹಾ ಹಾ ಸರ್.
ಈ ತರ ಒಂದು ಮೂರ್ನಾಲ್ಕು ಐಟಮ್ಸ್ ಹಾಕ್ರಿ.
ಹಾ ಸರ್.
ಸೋಸಿ ಅಲ್ಲೇ ಹೋಗುತ್ತೆ ನೋಡ್ರಿ. ಅದು ಏರ್ ಟೈಟ್ ಐತ್ರಿ ಟ್ಯಾಂಕ್, ಆದ್ರು ಗಾಳಿ ಹುಳ ಗಿಳ ಏನೂ ಆಗಲ್ಲ ಸರ್, ಏನಾಗಲ್ಲ.
ಹಾ ಹಾ ಸರ್. ಹುಳ ಅದು ಏನ್ ಆಗಂಗಿಲ್ಲ ಸರ್ ಅದ್ರಾಗ?
ವರ್ಷ ತನಕ ಕುಡ್ದೇವ್ರಿ. ಮಳೆ ನೀರು ಕುಡಿದ್ರಲ್ಲಿದ್ದ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಂದ ಇದು ಆಗುವ ಅಂತ ಹೇಳ್ತಾರೆ.
ಹಾ ಹಾ ಸರ್.
ನೀವು ಕೇಳಿರ್ಬೋದ್ರಿ, ಸ್ವಾತಿ ಮಳೆ ನೀರು ಎಷ್ಟೋ ಗಾಯದ ಮ್ಯಾಗ ಹಾಕೊಂಡ್ರೆ ಗಾಯನೂ ಮೈತದ, ಎಷ್ಟೋ ರೋಗನೂ ಹೋಗುತ್ತಾವ ಅಂತ ಹೇಳಿ.
ಹಾ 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 ಸರ್. ಹಾ ಸರ್. ನೀವು ಎಲ್ಲಾ ಎಲ್ಲಾ ಮಳೆಗಾಲದ ಎಲ್ಲಾ ಮಳಿದ ನೀರ್ ಕುಡಿತೀರಿ ಸರ್ ನೀವು?
ಹಾ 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 ಹೌದ್ರಿ.
ಹಾ ಹಾ ಈಗ
ಫಸ್ಟ್ ಫಸ್ಟ್ ಮುಂಚೆ ಏನು ಮಳೆಗಾಲ ಸ್ಟಾರ್ಟ್ ಆಗತ್ರಿ, ಅವಾಗೆಲ್ಲ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡ್ತೇವ್ರಿ.
ಎಷ್ಟು ವರ್ಷ ಆಯ್ತು ಸರ್ ಮಾಡ್ರಿ ಇದನ್ನ?
ಇದು ಮಾಡಿ ಹತ್ತು ಹನ್ನೆರಡು ವರ್ಷ ಆಯ್ತ್ರಿ.
ಹತ್ತು ಹನ್ನೆರಡು ವರ್ಷ ಆಯ್ತು ಸರ್.
ಹಾ ಹಾ ಆಲ್ಮೋಸ್ಟ್.
ಹತ್ತು ಹನ್ನೆರಡು ಹತ್ತು ಹನ್ನೆರಡು ವರ್ಷದಿಂತ್ರು ನೀವು ಮಳೆ ನೀರು ಕುಡಿಯಾಕತ್ತೀರಿ ಸರ್.
ಹಾ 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 ರೀ.
ಹಾ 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 ಈ ತರ ಎಲ್ಲಾ ಮ್ಯಾಳಿ ಮ್ಯಾಗದಿಂತ್ರ ಬಿದ್ದಿದ್ದು ಈ ತರ.
ಈ ವರ್ಷ ತನ. ಹಾ.
ಹ್ಮ್ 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 ಸರಿ ಸರ್ ಸರಿ.
ಹೇಳಿರ್ತಾರ. ಇದು ಭಾಳ ಚಂದ ಇತ್ತು ಮಳೆಗಾಲಕ್ಕೆ. ಹಂಗೆ ಹಿಂಗಾಗಿ ಮುಚ್ಚೋದು.
ಅಲ್ಲ, ಬರೇ ಈ ರೀತಿಯಿಂದ ಕುಡಿಗಾಲ ಹೋಗಿದ್ರ ಹೋಗೋದ ಹೋಗುತ್ತಲ್ಲ.
ಈಗ ನೀರು ಫಿಲ್ಟರ್ ಆಗಿ ನೀರು ಕುಡಿ ನೀರು ಉಪಯೋಗ ಮಣ್ಣು ಬಂದಿತ್ತಂದ್ರೆ ಗುಡ್ಡ ಮುಚ್ಚಿರ್ತದೆ. ನಾವು ಪಾನಿ ಎಲ್ಲ.
ಇಲ್ಲಿ ಇಲ್ಲಿ ಅಲ್ಲಿ
ಹಾಂ ಹಾಂ ಹಾಂ.
ನೀರ ನೀರಿನ ಪ್ರಮಾಣ ಜಾಸ್ತಿ ಇರುತ್ತೆ, ಮಣ್ಣೆಲ್ಲ ಅಲ್ಲಿ ಅಲ್ಲಿ.
ಹಾಂ, ಈಗ ನೀವು.